ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿಯ ಹಳೆಯ ಪೊಲೀಸ್ ಸ್ಟೇಷನ್ ಆವರಣದಲ್ಲಿ ಮಾಜಿ ಪ್ರಧಾನಿ ಮಂತ್ರಿಗಳಾದ ದಿವಂಗತ ಇಂದಿರಾ ಗಾಂಧಿರವರ ಜನ್ಮದಿನದ ಅಂಗವಾಗಿ ಜಿಗಣಿ ಪುರಸಭೆ ಸದಸ್ಯರಾದ ಜಿಗಣಿ ವಿನೋದ್ ರವರ ನೇತೃತ್ವದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ ಮತ್ತು ಹೊಸ ಬೆಳಕು ಟ್ರಸ್ಟ್ ಸಹಯೋಗದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಗಣ್ಯರು, ಪುರಸಭೆ ಸದಸ್ಯರು ಮಾಜಿ ಪ್ರಧಾನಿಗಳಾದ ದಿವಂಗತ ಇಂದಿರಾ ಗಾಂಧಿರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಬೃಹತ್ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಕಣ್ಣು, ಹೃದಯ, ಬಿಪಿ, ಶುಗರ್, ದಂತ, ಇಸಿಜಿ, ಸ್ತ್ರೀರೋಗ ಸೇರಿದಂತೆ ಎಲ್ಲ ರೀತಿಯ ಕಾಯಿಲೆಗಳಿಗೆ ಸ್ಥಳದಲ್ಲಿಯೇ ನುರಿತ ವೈದ್ಯರಿಂದ ಪರೀಕ್ಷೆ ನಡೆಸಿ ಸ್ಥಳದಲ್ಲಿಯೇ ಔಷಧಿಗಳನ್ನು ಸಹ ವಿತರಣೆ ಮಾಡಲಾಯಿತು. ಇನ್ನು ಶಿಬಿರದಲ್ಲಿ ಸುಮಾರು 400ಕ್ಕೂ ಹೆಚ್ಚು ಜನರು ಭಾಗವಹಿಸಿ ಸೌಲಭ್ಯಗಳನ್ನು ಪಡೆದುಕೊಂಡ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದಲ್ಲಿ ಜಿಗಣಿ ಪುರಸಭೆಯ ಅಧ್ಯಕ್ಷೆ ಶ್ರೀಮತಿ ಅರುಣಾ ಪ್ರಹ್ಲಾದ್ ರೆಡ್ಡಿ, ಉಪಾಧ್ಯಕ್ಷೆ ಶ್ರೀಮತಿ ಸವಿತಾ ಮುರಳಿ, ಹೊಸಬೆಳಕು ಟ್ರಸ್ಟ್ನ ಅಧ್ಯಕ್ಷ ಜಿಗಣಿ ರಾಮಕೃಷ್ಣ, ಶ್ರೀಮತಿ ರಾಧಾ ವಿನೋದ್, ಮುಖಂಡರಾದ ಕೆಎಸ್ ನಟರಾಜ್, ಸಂಪಂಗಿ ರಾಜು, ಜಿಗಣಿ ಪುರಸಭೆ ಸದಸ್ಯರಾದ ಆನಂದ್ ಗೌಡ, ಫ್ಯಾನ್ಸಿ ರಮೇಶ್, ಮುಖಂಡರುಗಳಾದ ಮಂಜುಳಾ ರಾಮಕೃಷ್ಣ, ಕವಿಗಳಾದ ಜಿಗಣಿ ನಾಗಲೇಖರವರು, ಜಿಗಣಿ ಪುರಸಭೆ ಸದಸ್ಯರು, ವೈದ್ಯರು ಹಾಗೂ ಸ್ಥಳೀಯ ಮುಖಂಡರುಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಏನು ಈ ದೇಶ ಕಂಡಂಥ ಉಕ್ಕಿನ ಮಹಿಳೆ ಅಂತ ಹೆಸರುವಾಸಿಯಾಗಿರುವಂಥ ಇಂದಿರಾ ಗಾಂಧಿಯವರ ಹುಟ್ಟುಹಬ್ಬಕ್ಕೆ ಪ್ರಯುಕ್ತ ಒಂದು 3 ವರ್ಷಗಳಿಂದ ನಾವು ಇಲ್ಲಿ ಆರೋಗ್ಯ ಶಿಬಿರವನ್ನು ರಚಿಸ್ತಾ ಇದ್ದೀವಿ. 3 ವರ್ಷಗಳಿಂದನೂ ಒಂದು 600, 700, 800, 1000 ಜನ ಒಂದು ಆರೋಗ್ಯ ಶಿಬಿರದಲ್ಲಿ ಬಂದು ಚಿಕಿತ್ಸೆಯನ್ನು ಪಡ್ಕೊತಿದ್ದಾರೆ, ಪ್ರತಿಫಲನ ಪಡ್ಕೊತಿದ್ದಾರೆ. ಮತ್ತು ಕಣ್ಣಿನ ಪರೀಕ್ಷೆ ಮಾಡ್ತೇವೆ, ಮತ್ತು ಕ್ಯಾನ್ಸರ್ ಪರೀಕ್ಷೆ, ಎಲ್ಲ ದೇಹದ ಅಂಗಾಂಗಗಳ ಪರೀಕ್ಷೆಯನ್ನು ಮಾಡಿ ಅವರಿಗೆ ಕಾಯಿಲೆಗಳಿದ್ದರೆ ಉಚಿತ ಔಷಧಿಗಳನ್ನು ಕೊಡ್ತೇವೆ. ನಂತರ ಅವರ ಕಣ್ಣು ಪ್ರಾಬ್ಲಮ್ ಇದ್ದರೆ ಆಪ್ರೇಷನ್ ಮಾಡಿಸ್ತೇವೆ ಉಚಿತವಾಗಿ. ನಂತರ ಸ್ಪೆಕ್ಸು ಅನ್ನ ಕನ್ನಡಕವನ್ನು ಕೂಡ ಫ್ರೀಯಾಗಿ ಕೊಡ್ತೇವೆ. ಅವರ ಇಂದಿರಾ ಗಾಂಧಿಯವರ ಬರ್ತ್ಡೇ ಅಂಗವಾಗಿ ನಾವು 3 ವರ್ಷದಿಂದ ಈ ಕಾರ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಅವರ ಬರ್ತ್ಡೇಯನ್ನು ಇನ್ನೂ ಅದ್ಧೂರಿಯಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೇವೆ. ಇದಕ್ಕೆ ಸಹಕಾರ ಮಾಡಿದ್ದ ಎಲ್ಲ ಆಸ್ಪತ್ರೆಯ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಪುರಸಭೆಯ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಮತ್ತು ಪುರಸಭೆಯ ಸಿಬ್ಬಂದಿ ವರ್ಗಕ್ಕೂ ಮತ್ತು ನಮ್ಮ ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಮತ್ತು ಏನು ಸದಸ್ಯರುಗಳಿಗೂ ಮತ್ತು ಹೊಸ ಬೆಳಕು ಟ್ರಸ್ಟ್ನ ಅಧ್ಯಕ್ಷರಿಗೂ ಸದಸ್ಯರುಗಳಿಗೂ ಎಲ್ಲ ವಂದನೆ ಹೇಳ್ತೇನೆ. ಮತ್ತು ಈ ವಿಚಾರವಾಗಿ ಏನು ನಮ್ಮ ಶಿಬಿರದ ಒಂದು ವಿಚಾರಕ್ಕೆ ಎಲ್ಲ ನನ್ನ ಸ್ನೇಹಿತರುಗಳು ಮತ್ತು ನನ್ನ ಬಂಧುವರ್ಗದವರು ಬಂದು ಸಹಾಯಕ್ಕೆ ನಿಂತಿದ್ದಾರೆ. ಅವ್ರುಗಳಿಗೂ ನನ್ನ ಹೃದಯಪೂರ್ವಕ ವಂದನೆಗಳು ಹೇಳ್ತೇನೆ.
ಸಾರಿ ಸರ್, ಹೌದು, 3 ವರ್ಷದಿಂದ ನಡ್ಸ್ಕೊಂಡ್ ಬರ್ತಿದ್ದೀವಿ ಇಂದಿರಾ ಗಾಂಧಿಯವರ ಬರ್ತ್ಡೇನ. ಈ ವರ್ಷನೂ ಸ್ವಲ್ಪ, ಹೋದ ವರ್ಷ ಎಲ್ಲ 600, 800, 1000 ಜನ ಆಗಿದ್ದಾರೆ. ಈ ವರ್ಷ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬೋದೇನೋ. ಮುಂದಿನ ದಿನಗಳು ಇನ್ನೂ ಹೆಚ್ಚಾಗ್ತವೆ. ಇದೇ ರೀತಿ ನಡ್ಸ್ಕೊಂಡು ಹೋಗ್ತೇವೆ.
ಎಲ್ಲ ನನ್ನ ಜಿಗಣಿ ಪುರಸಭೆ ಬಾಂಧವರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತೀನಿ. ಏನಿವತ್ತು ನಮ್ಮ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾಗಿರ್ತಕ್ಕಂತಹ, ಉಕ್ಕಿನ ಮಹಿಳೆ ಅಂತ ಹೆಸರುವಾಸಿಯಾಗಿರ್ತಕ್ಕಂತಹ ಶ್ರೀಮತಿ ಇಂದಿರಾ ಗಾಂಧಿಯವರ ಹುಟ್ಟುಹಬ್ಬದ, ಅಂದರೆ 108ನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಜಿಗಣಿ ಗ್ರಾಮದಲ್ಲಿ ಇವತ್ತು ಹೊಸಬೆಳಕು ಟ್ರಸ್ಟ್ ವತಿಯಿಂದ ಹಾಗೂ ಜಿಗಣಿ ವಿನೋದ್ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಈ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಾಡು ಮಾಡಿದ್ದಾರೆ. ಇದು 3 ವರ್ಷಗಳಿಂದ ಮಾಡ್ಕೊಂಬರ್ತಾಯಿದ್ದೀವಿ. ಹಾಗೆಯೇ ಈ ವರ್ಷ ಕೂಡ ಈ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ವಯಸ್ಸಾದಂತಹವರು ಹಾಗೂ ಎಲ್ಲ ಪ್ರಜೆಗಳು ಬಂದು ಇಲ್ಲಿ ಕಣ್ಣಿನ ಪರೀಕ್ಷೆ, ಆಮೇಲೆ BP sugar test, ಮತ್ತು ಈ ಸರಿ ವಿಶೇಷವಾಗಿ ಕ್ಯಾನ್ಸರ್ ಪರೀಕ್ಷೆಯನ್ನು ಕೂಡ ಮಾಡ್ತಾಯಿದ್ದೀವಿ. ಹಾಗೂ ಮತ್ತು ಡೆಂಟಲ್ ಕ್ಲಿನಿಕ್ ವತಿಯಿಂದ ಒಂದು ಪರೀಕ್ಷೆ ತಪಾಸಣೆ ಮಾಡ್ತಾಯಿದ್ದೀವಿ. ಎಲ್ಲರೂ ಈ ಭಾಗದ ಜನಗಳೆಲ್ಲ ಈ ಒಂದು ಆರೋಗ್ಯ ಶಿಬಿರದಲ್ಲಿ ಬಂದು ಎಲ್ಲ ಪಾಲ್ಗೊಂಡು ಇದರ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ.
ಬಂಧುಗಳೇ ನಮಸ್ಕಾರ. ಇವತ್ತು ಜಿಗಣಿ ಸುತ್ತಮುತ್ತಲಿನ ಜನತೆಗೆ ಮಹಾಸುದಿನ. ಉಕ್ಕಿನ ಮಹಿಳೆ ಭಾರತದ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರ 108ನೇ ಜನ್ಮದಿನ ಆಚರಣೆ ಮತ್ತು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಜಿಗಣಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ಮೂರನೇ ವರ್ಷದ ಯಶಸ್ವಿ ಶಿಬಿರ. ಈ ಹಿಂದೆ ನಡೆದ 2 ವರ್ಷದ ಶಿಬಿರಗಳಲ್ಲಿ 600 ಜನಕ್ಕೂ ಹೆಚ್ಚು ಜನರಿಗೆ ಉಚಿತ ಆರೋಗ್ಯ ತಪಾಸಣೆ, 200 ಜನಕ್ಕೂ ಹೆಚ್ಚು ಜನರಿಗೆ ಉಚಿತ ಕನ್ನಡಕಗಳೆಲ್ಲ ಕೊಡಿಸಿದ್ವಿ. ಆ ಮಹಾತಾಯಿಯ ಹೆಸರಲ್ಲಿ ಜನ್ಮದಿನ ಆಚರಣೆ ಮತ್ತು ಆರೋಗ್ಯ ಶಿಬಿರ ಮಾಡ್ತಾ ಇರೋದು ಈ ಬೆಂಗಳೂರು ವಿಭಾಗದಲ್ಲಿ ನಾವೇ ಮೊದಲಿಗರು ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ ಮತ್ತು ಒಂದು ಗೌರವನೂ ಕೂಡ ತರ್ತಾ ಇದೆ. ಈ ಬೃಹತ್ ಉಚಿತ ಆರೋಗ್ಯ ತಪಾಸಣಾದ ಶಿಬಿರವನ್ನು ಸಹೋದರ ಜಿಗಣಿ ವಿನೋದ್ ರವರು, ಸಾಯಿ ವಿನೋದ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರು ಮತ್ತು ಜಿಗಣಿ ಪುರಸಭಾ ಸದಸ್ಯರು ಇವರ ನೇತೃತ್ವದಲ್ಲಿ Hosa Belaku trust, Sai Vinod charitable trust, ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತು ಇತರೆ ಸಂಘ ಸಂಸ್ಥೆಗಳ ಜೊತೆಯಲ್ಲಿ ಸೇರಿಕೊಂಡು ನಾವು ಮಾಡ್ತಾಯಿದ್ದೀವಿ. ಇವತ್ತು ಆಕ್ಸ್ಫರ್ಡ್ ಆಸ್ಪತ್ರೆಯ ವೈದ್ಯರಿಂದ ಮಕ್ಕಳ ರೋಗ, ಸ್ತ್ರೀ ರೋಗ, ಡರ್ಮೆಟಾಲಜಿ, ಸಾಮಾನ್ಯ ರೋಗಗಳ ತಪಾಸಣೆ, ಉಚಿತ ECG ಮುಂತಾದ ಚೆಕಪ್ ಮಾಡಿ ಅಗತ್ಯ ಇರೋರಿಗೆ ಉಚಿತ ಔಷಧಿಯನ್ನು ವಿತರಣೆ ಮಾಡ್ತಾ ಇದ್ದಾರೆ. ಶ್ರೀ ವೆಂಕಟೇಶ್ವರ ಡೆಂಟಲ್ ಕಾಲೇಜ್ ವತಿಯಿಂದ ಕಂಪ್ಲೀಟ್ ದಂತ ಚಿಕಿತ್ಸೆ ಇದ್ದು ಅವರಿಗೆ ಪರೀಕ್ಷೆ ಮಾಡಿ ಹೆಚ್ಚಿನ ಚಿಕಿತ್ಸೆ ಅಗತ್ಯವಿದ್ದವರಿಗೆ ಆಸ್ಪತ್ರೆಯಲ್ಲಿ ಹಲ್ಲು ಕೀಳುವುದಾಗಲಿ, ಹಲ್ಲು ಕಟ್ಟುವುದಾಗಲಿ ಅಥವಾ ಹಲ್ಲು ತುಂಬುವುದಾಗಲಿ 90% ರಿಯಾಯಿತಿ ದರದಲ್ಲಿ ಆಗುತ್ತೆ. ವಿಠಲ ಕಣ್ಣಿನ ಆಸ್ಪತ್ರೆ ವತಿಯಿಂದ ಕಣ್ಣಿನ ಪರೀಕ್ಷೆ ಮಾಡಿ ಅಗತ್ಯವಿದ್ದವರಿಗೆ ಇವತ್ತು 8 ದಿವಸಕ್ಕೆ ಅಂದರೆ ನೆಕ್ಸ್ಟ್ ಬುಧವಾರ ವಿನೋದ್ ಅವ್ರ ಕಡೆಯಿಂದ ಉಚಿತ ಕನ್ನಡಕ ವಿತರಣೆ ಇರುತ್ತೆ. ಮತ್ತು ಪೊರೆ ಆಪ್ರೇಷನ್ ಅಗತ್ಯವಿದ್ದವರಿಗೆ ಕರ್ಕೊಂಡೋಗಿ ವಿಠಲ ಕಣ್ಣಿನ ಆಸ್ಪತ್ರೆ ಅಲ್ಲಿ ಆಪ್ರೇಷನ್ ಮಾಡಿಸಿ ಇಲ್ಲಿಗೆ ತಂದು ಬಿಡಲಾಗುವುದು. ಮತ್ತು NCD ಸರ್ಕಾರಿ ಆಸ್ಪತ್ರೆ ಆನೇಕಲ್ ಇವರ ವತಿಯಿಂದ ಓರಲ್ ಕ್ಯಾನ್ಸರ್ ಅಂದರೆ ಬಾಯಿ ಕ್ಯಾನ್ಸರ್, ಬಾಯಿನಲ್ಲಿ ಏನಿರುತ್ತೋ ಹಲ್ಲು ಕ್ಯಾನ್ಸರ್ ಆಗ್ಬೋದು, ದವಡೆ ಆಗಿರ್ಬೋದು, ಗಂಟಲು ಕ್ಯಾನ್ಸರ್ ಆಗಿರ್ಬೋದು ಅಥವಾ ನಾಲಿಗೆ ಕ್ಯಾನ್ಸರ್ ಕೂಡ ಇದೆ. ಇದೆಲ್ಲನೂ ಕೂಡ ಇಲ್ಲಿ ಚೆಕಪ್ ಮಾಡಿ ಅಗತ್ಯವಿದ್ದವರಿಗೆ ಸರ್ಕಾರಿ ಆಸ್ಪತ್ರೆಯ ಮುಖಾಂತರ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆಗೆ ಒಳಪಡಿಸಲಾಗುವುದು. ಮತ್ತು ಇದೇ ಸಂದರ್ಭದಲ್ಲಿ ಹೊಸಬೆಳಕು ಟ್ರಸ್ಟ್ ಮತ್ತು ಸಾಯಿವಿನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನೇತ್ರದಾನ ನೋಂದಣಿ, ಅಂಗಾಂಗ ದಾನ ನೋಂದಣಿ ಮತ್ತು ಅರಿವು ಕಾರ್ಯಕ್ರಮ ಕೂಡ ಇದೆ. ತಮ್ಮ ಮನೆಗಳಲ್ಲಿ ಆಕಸ್ಮಿಕವಾಗಿ ಸಾವು ಸಂಭವಿಸಿದರೆ ನೇತ್ರಗಳನ್ನು, ಕಣ್ಣುಗಳನ್ನು ಬೆಂಕಿಯಲ್ಲಿ ಸುಡದೆ, ಮಣ್ಣಲ್ಲಿ ಮಣ್ಣಾಗಿಸದೆ ದಾನ ಮಾಡಬೇಕಂತ ಹೇಳ್ಕೊತೀನಿ. ಈ 15 ದಿವಸದಲ್ಲಿ ಹೊಸರೋಡಲ್ಲಿ ಒಬ್ಬರ ದೇಹದಾನ ಮತ್ತು ನೇತ್ರದಾನ ಮಾಡಿದ್ದಾರೆ ಆಕ್ಸ್ಫರ್ಡ್ ಆಸ್ಪತ್ರೆಗೆ. ಇದೆಲ್ಲ 4 ದಿವಸ ಹಿಂದಗಡೆ ಸತೀಶ್ ಅಂತೇಳಿ ಹಾರ್ಗದೆಯವರು, ಅವರು ಕೂಡ ದೇಹದಾನವನ್ನು ಮಾಡಿದ್ದಾರೆ. ಸತ್ತ ಮೇಲೆ ಆ ದೇಹಗಳನ್ನು ಸುಡದೆ ದಾನ ಮಾಡಿದರೆ ಇತರರಿಗೆ ಪ್ರಯೋಜನ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಇಂದಿರಾ ಗಾಂಧಿಯವರ ಆರೋಗ್ಯ ಶಿಬಿರಕ್ಕೆ ಸ್ಪಂದಿಸಿದ ಎಲ್ರಿಗೂ ಮತ್ತು ಈ ಶಿಬಿರದ ವಿಚಾರವನ್ನು ಜನಸಾಮಾನ್ಯರಿಗೆ ತಲುಪಿಸಲು ಏನು ಮೀಡಿಯಾ ಹೆಲ್ಪ್ ಮಾಡಿದರು ಅವರೆಲ್ರಿಗೂ ಕೂಡ, ಆಯೋಜಕರಿಗೂ ಎಲ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ. Thank you.
Vinod charitable trust ಹಾಗೂ ಹೊಸಬೆಳಕು ಟ್ರಸ್ಟ್ನ ಸಹಯೋಗದಲ್ಲಿ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿಗಳು, ನಮ್ಮೆಲ್ಲರಿಗೂ ಕೂಡ ದೇಶಕ್ಕೆ ಒಂದು ಸ್ಫೂರ್ತಿದಾಯಕವಾದಂತಹ ದಿವ್ಯಚೇತನ ಅಂದರೆ ಅದು ನಮ್ಮ ಇಂದಿರಾ ಗಾಂಧಿಯವರು. ಅವರ ಜನ್ಮದಿನದ ಪ್ರಯುಕ್ತವಾಗಿ ವಿಶೇಷವಾಗಿ ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡ್ತಕ್ಕಂಥದ್ದು, ಉಚಿತ ಕಣ್ಣಿನ ತಪಾಸಣೆ ಮತ್ತಿತರವಾದ ಆರೋಗ್ಯಕರವಾಗಿರ್ತಕ್ಕಂಥ ಶಿಬಿರಗಳನ್ನು ಆಯೋಜನೆ ಮಾಡ್ತಕ್ಕಂಥದ್ದು ಭಾಳ ಸಂತೋಷದ ವಿಷಯ. ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಹೊಸಬೆಳಕು ಟ್ರಸ್ಟು ನಿತ್ಯ ನಿರಂತರವಾಗಿ ಆರೋಗ್ಯ, ಪರಿಸರ, ಶಿಕ್ಷಣ ಹಲವಾರು ರೀತಿಯ ಅರಿವು ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ.
ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಜಿಗಣಿ ವಿನೋದ್ ರವರ ನೇತೃತ್ವ ಹಾಗೂ ಹೊಸಬೆಳಕು ಟ್ರಸ್ಟ್ನ ಅಧ್ಯಕ್ಷರಾದಂಥ ಜಿಗಣಿ ರಾಮಕೃಷ್ಣ ಅವರ ಮಾರ್ಗದರ್ಶನ ಸಾಕಷ್ಟು ಉತ್ತಮವಾಗಿ ಹಲವಾರು ಯುವ ಸಮಾಜಕ್ಕೆ ಮಾದರಿಯಾಗುವಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ತಕ್ಕಂಥದ್ದಿಷ್ಟೇ, ಮನುಷ್ಯ ನಾವು ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಬದುಕಿದ್ದಂಥ ದಿನಗಳಲ್ಲಿ ಎಷ್ಟು ಒಳ್ಳೆಯ ಕೆಲಸ ಮಾಡ್ತೀವಿ ಅನ್ನೋದು ಮಾತ್ರ ನಮಗೆ ಮುಖ್ಯ ಆಗಿರುತ್ತೆ. ನಾವೆಲ್ಲರೂ ಕೂಡ ಸಾಧ್ಯವಾದಷ್ಟು ಒಳ್ಳೆಯ ಹಾದಿಯಲ್ಲಿ ಸಾಗಬೇಕು, ದುರಭ್ಯಾಸಗಳನ್ನು ಬಿಟ್ಟು ಉತ್ತಮವಾದಂಥ ಸಮಾಜವನ್ನು ಕಟ್ಟಲಿಕ್ಕೆ, ದೇಶವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಇಂತಹ ಕಾರ್ಯಕ್ರಮಗಳು ಸ್ಫೂರ್ತಿದಾಯಕವಾಗಿರ್ತವೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೂ, ಹೊಸಬೆಳಕು ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇಂದಿರಾ ಗಾಂಧಿಯವರ ಜನ್ಮದಿನದ ಅಂಗವಾಗಿ ಪ್ರತಿ ವರ್ಷ ಒಂದು ಹೆಲ್ತ್ ಕ್ಯಾಂಪನ್ನು ನಮ್ಮ ಜಿಗಣಿಯ ಪುರಸಭೆಯ ಸದಸ್ಯರಾದಂಥ ವಿನೋದ್ರವರು ಮತ್ತು ರಾಮಕೃಷ್ಣ ಅವರು ಮತ್ತು ಪುರಸಭೆಯ ಎಲ್ಲ ಸದಸ್ಯರು ಸೇರಿಕೊಂಡು ಒಂದು ಮಾಡ್ಕೊಂಬರ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷವೂ ಸಹ ಮಾಡ್ಕೊಂಬಂದಿದ್ದಾರೆ. ಏನು ಇಂದಿರಾ ಗಾಂಧಿಯವರು ಅವರ ಜೀವನದಲ್ಲಿ ಅವರು ಶೋಷಿತ ವರ್ಗದವರ ಏಳಿಗೆಗಾಗಿ ದುಡಿದಂಥವ್ರು. ನಾವು ಯಾವಾಗಲೂ ಇತಿಹಾಸ ನಮ್ಮನ್ನು ಮರುಕಳಿಸ್ತಾ ಇರ್ತದೆ. ಯಾವಾಗ ಇತಿಹಾಸವನ್ನು ಓದಿದ್ರೆ ಮಾತ್ರ ನಮಗೆ ಹಿಂದಿನವರ ಏನು ಮಾಡಿದ್ದಾರೆ, ಅವ್ರು ಹಾಕ್ಕೊಟ್ಟಂಥ ಹಾದಿ ಏನು, ಅದನ್ನು ಯಾವ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ಬರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹಾಕ್ಕೊಟ್ಟಿದ್ದಾರೆ ಸಂವಿಧಾನದಲ್ಲಿರ್ಬೋದು, ಅವ್ರ ಜೀವನದಲ್ಲಿ ಅವರೇನು ಹಾಕ್ಕೊಟ್ಟಿದ್ದಾರೆ, ಅದು ಯಾವ ರೀತಿ ಸರ್ಕಾರಗಳು ಅದನ್ನು ಅಳವಡಿಸ್ಕೊಂಡಿದ್ದಾವೆ, ಇವತ್ತು ಅವರಿಂದ ಎಷ್ಟು ಜನ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅನ್ನೋದನ್ನು ನೆನೆಸ್ಕೊಂಡ್ರೆ ಅಷ್ಟೇ ಸಾಕು. ಅವ್ರಿಗೆ ನಾವು ಕೊಡೋ ಕೃತಜ್ಞತೆ. ಅವ್ರ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡೋದ್ರೆ ಅದೇ ನಮ್ಮ ಕೃತಜ್ಞತೆ. ಆ ಒಂದು ಅದೇ ರೀತಿ ಇವತ್ತು ವಿನೋದ್ ಮತ್ತು ಇಲ್ಲಿರ್ತಕ್ಕಂಥ ಪುರಸಭಾ ಸದಸ್ಯರು ರಾಮಕೃಷ್ಣ ಅವರು ಈ ಒಂದು ಒಳ್ಳೆಯ ಕಾರ್ಯ ಮಾಡ್ಕೊಂಬರ್ತಾಯಿದ್ರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಎಲ್ರಿಗೂ ಇಲ್ಲಿ ಬಂದಿರತಕ್ಕಂಥವ್ರಿಗೆ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಕೋರ್ಕೊಳ್ತಾ ಇದ್ದೀನಿ.
ಪ್ರಧಾನಿಗಳಾದಂಥ ನಮ್ಮ ಭಾರತ ದೇಶದ ಪ್ರಧಾನಿಗಳಾದಂಥ ಉಕ್ಕಿನ ಮಹಿಳೆ, ಮಾಜಿ ಪ್ರಧಾನಮಂತ್ರಿಗಳಾದಂಥ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿಯವರ ಜನ್ಮದಿನೋತ್ಸವವಾಗಿ ನಮ್ಮ ವಿನೋದ್ ಅವರು ಹೆಲ್ತ್ ಕ್ಯಾಂಪನ್ನು ಇಟ್ಕೊಂಡಿದ್ದಾರೆ. ವರ್ಷ ವರ್ಷವೂ ಇದೇ ರೀತಿ ಮಾಡ್ತಾ ಇರ್ತಾರೆ. ಹಾಗೂ ಅವ್ರ ಜೊತೆಯಲ್ಲಿ ಹೊಸ ಬೆಳಕಿನ ಟ್ರಸ್ಟ್ನ ಅಧ್ಯಕ್ಷರಾದಂಥ ರಾಮಕೃಷ್ಣವರನ್ನು ಸೇರಿಕೊಂಡು ಈ ಹೆಲ್ತ್ ಕ್ಯಾಂಪನ್ನು ಬಡವರಿಗಾಗಿ ಮಾಡ್ತಾ ಇರ್ತಾರೆ. ಇಂದಿರಾ ಗಾಂಧಿಯವರು ನಮ್ಮ ಭಾರತ ದೇಶದ ಹಿಂದುಳಿದ ವರ್ಗಕ್ಕೆ ಹಾಗೂ ನಮ್ಮ ಭಾರತ ದೇಶದ ಬಡತನದ ನಿರ್ಮೂಲನೆಗೆ ಹೋರಾಡಿದಂಥ ಉಕ್ಕಿನ ಮಹಿಳೆ. ಅವರು ಮಾಡಿದಂಥ ತ್ಯಾಗ ಬಲಿದಾನಗಳನ್ನು ಇಂದಿಗೂ ಸ್ಮರಿಸಬೇಕು ಅಂತ ನಮ್ಮ ಭಾರತದ ಎಲ್ಲ ಪ್ರಜೆಗಳು ಮನದಟ್ಟು ಮಾಡಿ ಅವರನ್ನು ನೆನೆಸ್ಕೊಳ್ಬೇಕು. ಅವರ ಥರ ಪ್ರಧಾನಿಯಾಗಿ ದಿಟ್ಟತನದಿಂದ ಒಬ್ಬ ಮಹಿಳೆ 25 ವರ್ಷ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿರ್ತಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಸ್ಮರಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.